ಅವ್ರ ಕೈಯಲ್ಲಿ ಪೆನ್ನು ಇದೆ, ಪೇಪರು ಇದೆ, ಪೊಲೀಸ್ನವರು ಇದ್ದಾರೆ, ಎಲ್ಲವೂ ಇಡೀ ಸರ್ಕಾರ ಅವ್ರ ಕೈಯಲ್ಲಿದೆ. ಅವ್ರಿಗೇನು ಬೇಕೋ ಮಾಡಲಿ. ಅವ್ರ ಕುರ್ಚಿ ಇರೋರ್ಗೂ ಮಾಡ್ತಾರೆ ಅಷ್ಟೇ ತಾನೇ. ಕುರ್ಚಿ ಹೋದ್ಮೇಲೆ ಏನು ಮಾಡ್ತಾರೆ? ಇನ್ನೊಬ್ರು ಬರ್ತಾರಲ್ವಾ, ಅವ್ರಿಗೆ ಮಾಡೋಕ್ಕೆ ಗೊತ್ತಿಲ್ವಾ? ಕಲಿಸ್ಕೊಡ್ತಾ ಇದ್ದಾರೆ, ಕಲಿಯೋಣ, ಕಲಿತಾ ಇದ್ದೀವಿ.
ಅವ್ರು ಕಲ್ಸ್ಕೊಡ್ತಾರೆ ದ್ವೇಷದ ರಾಜಕಾರಣ ಅವರು.
ಕಲಿಸ್ತಾ ಇದ್ದಾರೆ, ಕಲ್ಕೊಳ್ತಾ ಇದ್ದೀವಿ. ನಮಗೆ ಸಮಯ ಬಂದಾಗ ನಾವು ಕೊಡ್ತೀವಿ. ಯಾವುದೇ ಗಣೇಶನ ಮೆರವಣಿಗೆಗೆ, ವಿಸರ್ಜನೆಗೆ ಈ ಬಾರಿ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ತಡೆಯನ್ನು ಒಡ್ಡಿದೆ. ಯಾವಾಗಲೂ ಕೂಡ ಈ ರೀತಿಯಲ್ಲಿ ಇರಲಿಲ್ಲ. ಒಂದು ರೀತಿಯಲ್ಲಿ ಏನೋ ನಾವೆಲ್ಲೋ ಬೇರೆ ದೇಶದಲ್ಲಿ ಮಾಡ್ತಾ ಇದ್ದೀವೇನೋ ಗಣೇಶನ ಹಬ್ಬನ, ಗಣೇಶನ ಮೆರವಣಿಗೆನ, ಗಣೇಶನ ವಿಸರ್ಜನೆಯನ್ನು ಅಂತ ನಾನೇ ಅನೇಕ ಗ್ರಾಮಗಳಲ್ಲಿ ನಮ್ಮ ಯುವ ಮುಖಂಡರುಗಳು, ಯುವಕರು ಬಂದು ಅವರ ನೋವನ್ನು ತೋಡ್ಕೊಂಡಾಗ ನಾನೇ ಪೊಲೀಸ್ ಅಧಿಕಾರಿಗಳನ್ನ ಮಾತಾಡಿದ್ದೀನಿ. ಇದರಲ್ಲಿ ರಾಜಕಾರಣ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಹಾಗಾಗಿ ಅವರು ಒಂದ್ಸಲಿ ವಿಮರ್ಶೆ ಮಾಡಲಿ, ಅಧಿಕಾರಿಗಳನ್ನು ಯಾಕೆ ಈ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳಿ. ವರ್ಷಕ್ಕೆ ಆಗೋದು ಒಂದು, ಎಲ್ಲರೂ ಕೂಡ ಮೊದಲನೇ ದೇವರು ಅಂತ ಗಣೇಶನನ್ನು ನಾವು ಪೂಜೆ ಮಾಡ್ತೀವಿ. ಇಂಥ ಬಹುಸಂಖ್ಯಾತ ಹಿಂದೂ ದೇಶದಲ್ಲಿ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುವಂಥ ವಿಚಾರದಲ್ಲಿ ಹಿಂದೂಗಳು ಅತ್ಯಂತ ಭಕ್ತಿಯಿಂದ ಪೂಜೆ ಮಾಡುವಂಥ ಗಣೇಶನ ಒಂದು ಕಾರ್ಯಕ್ರಮಕ್ಕೇ ವಿಘ್ನ ಮಾಡುವಂಥದ್ದು ಅದು ನಿಜವಾಗಿಯೂ ಸರಿ ಇಲ್ಲ. ನೀವೇ ನೋಡಿದ್ದೀರಿ, ಪೊಲೀಸ್ ವ್ಯಾನಲ್ಲಿ ಗಣೇಶನ ವಿಗ್ರಹ ಇಟ್ಕೊಂಡಿದ್ರು. ಎಲ್ಲಾದರೂ ಆಗಿತ್ತಾ ಇದು?
ಸರ್, ಈಗ ಮೂಡ ವಿಚಾರವಾಗಿ ಕೋರ್ಟಿಂದ ಯಾವ ರೀತಿ ತೀರ್ಪು ಬರ್ಬೋದು ಅಂತ ತಮ್ಗೆ ಅನ್ಸುತ್ತೆ ಸರ್?
ನಾನು ಭವಿಷ್ಯ ನುಡಿಯೋಕ್ಕೆ ನಾನೇನು ಅಸ್ಟ್ರಾಲಜಿ ಕಲ್ತಿಲ್ಲ.
ಸರ್, ಗಣೇಶನ ಗಲಾಟೆ ವಿಚಾರ ಒಂದು ಕೋಮಿನ ಓಲೈಕೆಯಿಂದ ಈ ರೀತಿ ಆಗ್ತಾ ಇದೆಯಾ?
ಹಾಂ, 100% ಅದು ಓಲೈಕೆ ರಾಜಕಾರಣ ಕಾಂಗ್ರೆಸ್ನ ಬ್ಲಡ್ಡಲ್ಲೇ ಇದೆ, DNAಲ್ಲೇ ಇದೆ.
ಸರ್, ಕೋವಿಡ್ ಹಗರಣದ ವಿಚಾರವಾಗಿ ನಾವು ತನಿಖೆ ಮಾಡಿದ್ವಿ, ಶಿಕ್ಷೆ ಕೊಡಿಸ್ತೀವಿ ಅಂತ CM ಹೇಳ್ತಾರೆ ಪದೇ ಪದೇ.
ಸಂತೋಷ, I welcome. ಯಾರು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಮಾಡಲಿ. ಯಾರಾದರೂ ತಪ್ಪು ಮಾಡಿದರೆ ಅದರಲ್ಲಿ ಅವ್ರಿಗೆ ಶಿಕ್ಷೆ ಕೊಡಲಿ, ಶಿಕ್ಷೆ ಕೊಡಲಿ, ನೋಡೋಣ.
ಬಿಜೆಪಿ ಅವಧಿಯಲ್ಲಿ ಹೆಚ್ಚು ಹಗರಣಗಳು ನಡೆದಿದೆ.
ಈಗ 16 ತಿಂಗಳಾಗಿದೆ, 16 ತಿಂಗಳಾಗಿದೆ. ತನಿಖೆ ಮಧ್ಯಂತರ ವರದಿಯನ್ನು ತರಿಸ್ಕೊಂಡಿದ್ದಾರೆ. ತನಿಖೆ ಆದಮೇಲೆ ಮಧ್ಯಂತರ ವರದಿ, ಅಂತಿಮ ವರದಿ ಯಾವಾಗ ಬರುತ್ತೋ ಗೊತ್ತಿಲ್ಲ. ಇದೆಲ್ಲ ಆಗಲಿ, ನೋಡೋಣ. Let it come out.
ಏನ್ ಎದುರಿಸೋದ ತಂತ್ರನ ಸರ್?
ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು.
ಸರ್, ಈಗ ಅವ್ರ ಮೇಲೆ ಗಂಭೀರ ಆರೋಪ ಬಂದ ಮೇಲೆ.
ಸರ್ಕಾರಗಳು ಯಾವಾಗಲೂ ಕೂಡ ಸೈಕಲ್, ಇದು ಚಕ್ರ ತಿರುಗ್ದಂಗೆ ತಿರುಗ್ತಾ ಇರ್ತದೆ. 16 ತಿಂಗಳಿಂದ 3 ವರ್ಷ ನಾವಿದ್ವಿ.
ನಾವು ಆ ರೀತಿಯಲ್ಲಿ ಒಂದೇ ಒಂದು ಪ್ರಕರಣದಲ್ಲಿ ಮಾಡಲಿಕ್ಕೆ ಹೋಗಿಲ್ಲ. ಯಡಿಯೂರಪ್ಪನವರಾಗಲಿ ಬೊಮ್ಮಾಯಿರವರಾಗಲಿ ನಮ್ಮ ಸರ್ಕಾರ ಇದ್ದಾಗ ನಾವು ಒಂದೇ ಒಂದು ದ್ವೇಷದ ರಾಜಕಾರಣ ಆಗಲಿ ಅಥವಾ ತನಿಖಾ ಅಸ್ತ್ರವನ್ನು ಇಟ್ಕೊಂಡು ಅವ್ರನ್ನ ಬೆದರಿಸುವಂಥ ಕೆಲಸ ಎಲ್ಲೂ ಮಾಡಲಿಲ್ಲ.
ಆ ಕೆಲಸ ಇವ್ರು ಮಾಡ್ತಾ ಇದಾರಲ್ವಾ ಸರ್?
ಮಾಡ್ತಾ ಇದ್ದಾರಾ ಇಲ್ವಾ ಅಂತ ಕಾಲನೇ ನಿರ್ಧಾರ ಮಾಡುತ್ತೆ.
ಆದ್ರೆ ಕಾಂಗ್ರೆಸ್ ಹೇಳೋದು ತನಿಖಾ ಸಂಸ್ಥೆಗಳನ್ನ ಯೂಸ್ ಮಾಡಿಕೊಂಡು ಬಿಜೆಪಿ ಎದುರಿಸೋ ಕೆಲಸ ಮಾಡ್ತಾ ಇದೆ ಅಂತ ಸರ್.
ಕೇಂದ್ರ ಸರ್ಕಾರ ಇದನ್ನೇ ಮಾಡಿದ್ದು ಅಂತಾರೆ ಸರ್. ಕೇಂದ್ರ ಸರ್ಕಾರ ಇದನ್ನೇ ಸಹ ಮಾಡಿದ್ದು.
ಯಾರು?
IT CBIನೆಲ್ಲ ಇಟ್ಕೊಂಡು ಅವ್ರು ಮಾಡೋ.
IT BJP ಸರ್ಕಾರ ಬಂದ ಮೇಲೆ IT ಬಂತ? ಹಿಂದೆ ಜನಾರ್ದನ್ ರೆಡ್ಡಿ ಅವ್ರನ್ನ ಜೈಲಿಗೆ ಹಾಕ್ಸಿದ್ದಾರು? ಹಿಂದೆ ಎಷ್ಟು ಜನರನ್ನ ಜೈಲಿಗೆ ಹಾಕ್ಸಿದ್ದಾರೆ? ಯಾವ ಸರ್ಕಾರದಲ್ಲಾಗಿತ್ತದು? ಅವರಿದ್ದಾಗ CBI, IT, ED ಇವೆಲ್ಲ ಕೂಡ ಪವಿತ್ರವಾಗಿದ್ದಂಥ ಸಂಸ್ಥೆಗಳು. ಈಗ ಒಂದೇ ಸಲ ಅದು ವರ್ಸ್ಟ್ ಆಗಿಬಿಟ್ಟಿದೆ ಸಂಸ್ಥೆಗಳು. ಅದೆಲ್ಲ ಕೂಡ ರಾಜಕೀಯ ಪ್ರೇರಿತ ಆಗೋಗಿದೆ. ಕಾಂಗ್ರೆಸ್ ಯಾವಾಗ ಆಡಳಿತ ಕಳ್ಕಂತು, ಅಧಿಕಾರ ಕಳ್ಕಳ್ತು, ಆ ಎಲ್ಲ ತನಿಖಾ ಸ್ವಾಯತ್ತತೆ ಇರ್ತಕ್ಕಂಥ ಸಂಸ್ಥೆಗಳ ಮೇಲೆ ಹರಿಹಾಯ್ತಾ ಇದ್ದಾರೆ ಜನ. ಇದನ್ನೆಲ್ಲ ಕೂಡ ನೋಡಿ ಅರ್ಥ ಮಾಡ್ಕೊಳ್ಳೋಷ್ಟು ಪ್ರಜ್ಞಾವಂತರಾಗಿದ್ದಾರೆ ದೇಶದಲ್ಲಿ.
ಬಟ್ ಈಗ ಅವರು ತನಿಖೆ ವಿಚಾರ ಇಟ್ಕೊಂಡು ಎದುರಿಸುವಂತ ಕೆಲಸ ಆಗುತ್ತೆ, ನಿಮ್ಮನ್ನ ಎದುರಿಸುವಂತ ಕೆಲಸ ಆಗ್ತಾ ಇದೆಯಾ ಅಂತ
ನೋಡ್ರಿ, ನಾವು ಎದುರಿಸ್ಕೊಳ್ಳೋಕ್ಕೆ ನಮ್ಗೆ ಯಾವುದೂ ವಿಷಯನ ಬಚ್ಚಿಡುವಂಥ ಪ್ರಶ್ನೆನೇ ಇಲ್ಲ. ಅವ್ರ ಕೈಯಲ್ಲಿ ಪೆನ್ನು ಇದೆ, ಪೇಪರು ಇದೆ, ಪೊಲೀಸ್ನವರು ಇದ್ದಾರೆ, ಎಲ್ಲವೂ ಇಡೀ ಸರ್ಕಾರ ಅವ್ರ ಕೈಯಲ್ಲಿದೆ. ಅವ್ರಿಗೇನು ಬೇಕೋ ಮಾಡಲಿ. ಅವ್ರ ಕುರ್ಚಿ ಇರೋರ್ಗೂ ಮಾಡ್ತಾರೆ ಅಷ್ಟೇ ತಾನೇ. ಕುರ್ಚಿ ಹೋದ್ಮೇಲೆ ಏನು ಮಾಡ್ತಾರೆ? ಇನ್ನೊಬ್ರು ಬರ್ತಾರಲ್ವಾ, ಅವ್ರಿಗೆ ಮಾಡೋಕ್ಕೆ ಗೊತ್ತಿಲ್ವಾ? ಕಲಿಸ್ಕೊಡ್ತಾ ಇದ್ದಾರೆ, ಕಲಿಯೋಣ, ಕಲಿತಾ ಇದ್ದೀವಿ.
ಅವ್ರು ಕಲ್ಸ್ಕೊಡ್ತಾರೆ ದ್ವೇಷದ ರಾಜಕಾರಣ ಅವರು.
ಕಲಿಸ್ತಾ ಇದ್ದಾರೆ, ಕಲ್ಕೊಳ್ತಾ ಇದ್ದೀವಿ. ನಮಗೆ ಸಮಯ ಬಂದಾಗ ನಾವು ಕೊಡ್ತೀವಿ.
ಎಸ್.